ಇನ್ನು ಗಮನಿಸಬೇಕಾದಂಥ ಸಂಗತಿ, ಶಿರೂರು ಗುಡ್ಡ ಕುಸಿತದ ಪ್ರಕರಣ ಸಂಬಂಧಪಟ್ಟಂಗೆ ಈಗಾಗಲೇ ದೊಡ್ಡ ಮಟ್ಟದ ಕಾರ್ಯಾಚರಣೆ ನಡೀತಾ ಇದೆ. ಅಲ್ಲಿ ಶವಗಳನ್ನು ಹುಡುಕುವಂಥ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಅಲ್ಲಿಂದಲೇ TV9 ನಿಮಗೊಂದು ವಿಸ್ತೃತ ವರದಿಯನ್ನು ಕೊಡ್ತಾ ಇದೆ, ಗ್ರೌಂಡ್ ರಿಪೋರ್ಟನ್ನು ಕೊಡ್ತಾ ಇದೆ. ಗುಡ್ಡ ಕುಸಿತದ ಸ್ಥಳದಿಂದ ರಾಷ್ಟ್ರೀಯ ಹೆದ್ದಾರಿಗೆ ಬೃಹತ್ ಬಂಡೆಗಳು ಉರುಳಿ ಬಿದ್ದಿವೆ. ಶಿರೂರು ಗುಡ್ಡ ಕುಸಿದ ಜಾಗ ಇದೆಯಲ್ಲ, ಅದೊಂಥರ ಗದ್ದೆ ರೀತಿಯಲ್ಲಾಗಿದೆ. ಫುಲ್ ಕೆಸರು. ಕ್ರೇನ್, JCB ಮತ್ತು ಹಿಟಾಚಿ ಯಂತ್ರಗಳನ್ನು ಬಳಸಿ ತೆರವುಗೊಳಿಸುವಂತಹ ಪ್ರಯತ್ನಗಳಾಗ್ತಾ ಇದೆ. ಯಾವುದೇ ಕ್ಷಣದಲ್ಲಿ ಎಲ್ಲಿ ಮತ್ತೆ ಗುಡ್ಡ ಕುಸಿದು ಬಿಡುತ್ತೋ ಅನ್ನುವಂಥ ಆತಂಕ ಇದೆ. ನೋಡಿ, ಇದು ಸ್ಥಿತಿ. ಎಲ್ಲಿ ನೋಡಿದ್ರಲ್ಲಿ ರಾಡಿ ರಾಡಿ, ಕೇಳಿ ಕೇಳಿ ಕೆಂಪು ನೆಲ, ಜೊತೆಗೇನು ಅಂದರೆ ಒಂಥರ ಈ ಅದಿರಿನ ನೆಲದ ಥರ. ಯಾವ ಸಂದರ್ಭದಲ್ಲಿ ಯಾವ ರೀತಿ ಏನಾಗ್ಬಿಡುತ್ತೆ ಹೇಳೋಕ್ಕಲ್ಲ. ಜಾಸ್ತಿ ಹಸಿ ಆಯಿತು ಅಂತಂದರೆ ಎಡವಟ್ಟುಗಳಿಗೆ ಗ್ಯಾರಂಟಿ. ಬರೀ ಮಣ್ಣು ಮಾತ್ರ ಬೀಳ್ತಾ ಇಲ್ಲ, ಮಣ್ಣಿನ ಜೊತೆ ಜೊತೆಗೆ ಈ ಬೃಹದಾಕಾರದ ಬಂಡೆಗಳು ಕೂಡ ಬೀಳ್ತಾ ಇವೆ. ನಾವು ಅದನ್ನು ತೋರಿಸ್ತಾ ಇದ್ದೀವಿ. ಈ ರೀತಿ ಏನಾದರೂ ಬಂಡೆಗಳು ತಲೆ ಮೇಲೆ ಹೊತ್ಕೊಂಬಿದ್ರೆ ಗತಿ ಏನಾಗಬೇಕು? ಬನ್ನಿ, ಅಲ್ಲಿಂದ TV9 reporter ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಗ್ರೌಂಡ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ.
ಶಿರೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕಳೆದ 5 ದಿನಗಳ ಹಿಂದೆ ಏನು ಗುಡ್ಡ ಕುಸಿತವಾಗಿತ್ತು. ಸತತ 5 ದಿನಗಳ ಕಾರ್ಯಾಚರಣೆಯಿಂದಾಗಿ ಇವತ್ತು ಒಂದು ಕಡೆಯಿಂದ ಮಣ್ಣು ತೆರವು ಕಾರ್ಯಾಚರಣೆ ಮುಗಿದಿದೆ. ಈಗ ಇದನ್ನು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ. ಈಗಲೂ ಸಹಿತ ಕಾರ್ಯಾಚರಣೆ ನಡೀತಾನೆ ಇದೆ. ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತವಾಗಿತ್ತು. ಸತತ 5 ದಿನಗಳ ಕಾಲ ಸುಮಾರು ಒಂದು 5ರಿಂದ 6 ಹಿಟಾಚಿ ಮತ್ತು JCBಗಳನ್ನು ಬಳಸುವುದರ ಮೂಲಕ ಮಣ್ಣು ತೆರವು ಕಾರ್ಯಾಚರಣೆಯನ್ನು ಮಾಡಲಾಗಿತ್ತು. ಈಗ ನೀವು ದೃಶ್ಯದಲ್ಲಿ ನೋಡಬಹುದು ಯಾವ ರೀತಿಯಾದಂಥ ಪರಿಸ್ಥಿತಿ ಅಂತ. ಇದು ಕುಮಟಾ ಕಡೆಯಿಂದ ಬರುವಂಥ ರಸ್ತೆ ಮತ್ತೆ ಈಗ ಪೂರ್ತಿಯಾಗಿ ಈಗ ನಾವು ಗುಡ್ಡ ಕುಸಿದಿರುವಂತಹ ಜಾಗವನ್ನು ತೋರಿಸ್ತೀವಿ. ನೀವು ಯಾವ ರೀತಿಯಾದಂಥ ಕಾರ್ಯಾಚರಣೆ ನಡೀತಾ ಇದೆ ಅಂತ. ಕ್ರೇನ್ಗಳನ್ನ, JCBಗಳನ್ನ, ಹಿಟಾಚಿಗಳನ್ನ ನಿರಂತರವಾಗಿ ಬಳಸುವುದರ ಮೂಲಕ ಮಣ್ಣು ತೆರವು ಕಾರ್ಯಾಚರಣೆ ಪೂರ್ತಿಯಾಗಿ ನಡೀತಾ ಇದೆ. ಯಾಕಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತವಾಗಿದ್ದು ಸುಮಾರು ಒಂದು 5 ದಿನಗಳ ನಿರಂತರ ಕಾರ್ಯಾಚರಣೆಯ ಫಲವಾಗಿ ಒಂದು ಕಡೆಯಿಂದ ಮಣ್ಣು ತೆರವು ಕಾರ್ಯಾಚರಣೆ ಮುಗಿದಿದೆ. ಆದರೆ ಕೆಲವು ವಾಹನಗಳು ಸಿಕ್ಕಿದೆ ಅಂತ ಸಿಲುಕೊಂಡಿವೆ, ಕೆಲವು ಟ್ರಕ್ಗಳು ಸಿಕ್ಕಿಕೊಂಡಿವೆ ಅಂತ ಏನೋ ಮಾಹಿತಿ ಬರ್ತಾ ಇತ್ತು. ಆ ಮಾಹಿತಿ ಹಿನ್ನೆಲೆಯಲ್ಲಿ ಇದುವರೆಗೂ ಒಂದೇ ಒಂದು ವಾಹನವೂ ಸಹಿತ ಇಲ್ಲಿ ಪತ್ತೆ ಆಗಿಲ್ಲ. ಇನ್ನೂ ಕಾರ್ಯಾಚರಣೆ ಆಗಬೇಕು. ಅಷ್ಟೇ ಅಲ್ಲದೆ ಒಂದು ಕಡೆಯಿಂದ ಮಣ್ಣು ತೆರವು ಕಾರ್ಯಾಚರಣೆಯಿಂದ ಇನ್ನೊಂದು ಆತಂಕ ಸೃಷ್ಟಿಯಾಗಿದೆ. ಆ ಪತ್ತೆಯಾಗಿರುವಂತಹ ಅಂದ್ರೆ ಲೊಕೇಶನ್, ಲಾಸ್ಟ್ ಲೊಕೇಶನ್ ಇಲ್ಲೇ ತೋರಿಸಿದೆ. ಆ ಲಾಸ್ಟ್ ಲೊಕೇಶನ್ ತೋರಿಸಿದಂಥ ವಾಹನಗಳು ಎಲ್ಲಿ ಕೊಚ್ಚಿ ಹೋಗಿವೆ ಎಂಬುದು ಸಹಿತ ಆತಂಕ ಈಗ ಜಿಲ್ಲಾಡಳಿತಕ್ಕೆ ಮೂಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಜಿಲ್ಲಾಡಳಿತವು ಸಹಿತ ಬೇರೆ ಕಡೆಗೆ ಕಾರ್ಯಾಚರಣೆ ಮಾಡಬೇಕು, ಪ್ರಮುಖವಾಗಿ ನದಿಯಲ್ಲಿ. ಯಾಕಂದ್ರೆ ನೀವು ದೃಶ್ಯದಲ್ಲಿ ನೋಡಬಹುದು, ಅದು ಗಂಗಾವಳಿ ನದಿ, ಗಂಗಾವಳಿ ನದಿ ತುಂಬಿಕೆ ಹರಿತಾ ಇದೆ. ಆ ಗಂಗಾವಳಿ ನದಿಯಲ್ಲೇ ಈಗ ಗುಡ್ಡ ಸೃಷ್ಟಿಯಾಗಿದೆ. ನೀವು ನೋಡಬಹುದು ಯಾವ ರೀತಿಯ ದ್ವೀಪದಂತೆ ಅಲ್ಲಿ ಸೃಷ್ಟಿಯಾಗಿದೆ. ಅಲ್ಲಿರುವಂತಹ ಬಂಡೆಕಲ್ಲು ಮಣ್ಣುಗಳನ್ನು ತೆರವು ಮಾಡುವಂತಹ ಕೆಲಸವನ್ನು ಸಹಿತ ಆಗಬೇಕಾಗಿದೆ. ಯಾಕಂದ್ರೆ ಅದರ ಕೆಳಗಡೆ ಯಾವ್ದಾದ್ರು ವಾಹನಗಳು ಸಿಲುಕಿದೆ. ಯಾಕಂದ್ರೆ ಅದು ಹಳ್ಳಲ್ಲ, ಅದು ಒಂದು ನದಿ. ಸುಮಾರು ಒಂದು 25ರಿಂದ 30 ಅಡಿ ಆಳ ಇದೆ. ಅದರ ಮೇಲೆ ಇಷ್ಟು ಮಣ್ಣು ಕಲ್ಲು ಕಾಣಿಸ್ತಾ ಇದೆ ಅಂದ್ರೆ ಅದರ ಕೆಳಗಡೆ ಯಾವ್ದಾದ್ರು ವಾಹನ ಇರಬಹುದು ಎಂಬ ಶಂಕೆಯೂ ಸಹಿತ ಸ್ಥಳೀಯರು ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವೆಲ್ಲವನ್ನು ತೆರವು ಮಾಡುವಂತಹ ಕಾರ್ಯಾಚರಣೆ ಆಗಬೇಕಾಗಿದೆ. ಹಾಗಾಗಿ ಈಗಾಗಲೇ ನೌಕಾದಳದ ಹೆಲ್ಪ್ ತಗೊಂಡು ಹೆಲಿಕಾಪ್ಟರ್ ಮೂಲಕ ಕಾರ್ಯಾಚರಣೆ ಮಾಡುವುದಕ್ಕೆ ಜಿಲ್ಲಾಡಳಿತ ಈಗಾಗಲೇ ಮುಂದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.
ನೋಡಿ, ಈ ಕಾರ್ಯಾಚರಣೆಯಲ್ಲಿ ಮೆಟಲ್ ಡಿಟೆಕ್ಟರ್ಗಳನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಯಾಕಂದರೆ ಯಾವ್ಯಾವ ಕಾರುಗಳು ಒಳಗಡೆ ಸಿಕ್ಕಾಕೊಂಡಿವೆಯೋ, ಯಾವ್ಯಾವ ಟ್ರಕ್ಗಳು ಒಳಗಡೆ ಸಿಕ್ಕಾಕೊಂಡಿವೆಯೋ ಯಾರಿಗೆ ಗೊತ್ತು. ಹಿಂಗಾಗೇನು ಅಂತಂದರೆ ಇಲ್ಲಿ ಲೋಹಶೋಧಕ ಮೆಟಲ್ ಡಿಟೆಕ್ಟರ್ ಯಂತ್ರಗಳನ್ನು ಬಳಸಲಾಗ್ತಾ ಇದೆ. ಆದರೆ ಮಳೆಯಿಂದ ಸರಿಯಾಗಿ ಅದು ಕೆಲಸ ಮಾಡ್ತಾ ಇಲ್ಲ, ಹುಡುಕೋ ಪ್ರಕ್ರಿಯೆ ನಿಲ್ತಾ ಇಲ್ಲ. ಜಾಗ ಹಸಿಯಾಗಿರೋದ್ರಿಂದ, ಕೆಸರು ಕೆಸರಾಗಿರೋದ್ರಿಂದ ಕಷ್ಟ. ಹೀಗಾಗಿ ಮೆಟಲ್ ಡಿಟೆಕ್ಟರ್ ಯಂತ್ರಕ್ಕೆ ಟೆಕ್ನಿಕಲ್ ಸಮಸ್ಯೆ ತಲೆದೋರಿದೆ. ಆದರೂ ಕೂಡ ಈಗಾಗಲೇ 2-3 ಕಡೆಗೆ ಅದರ ವಿವರಗಳನ್ನು ಪಡೆದುಕೊಳ್ಳಲಾಗಿದೆ. ಅಂದರೆ ಒಳಗಡೆ ಇರಬಹುದು, ಆದರೆ ಲಾರಿ ಇದೆಯಾ, ಬಸ್ ಇದೆಯಾ, ಕಾರ್ ಇದೆಯಾ ಅಂತ ಹೇಳೋಕ್ಕಾಗಲ್ಲ ಅಂತಾರೆ ಅಧಿಕಾರಿಗಳು. ಇನ್ನೂ ಕೂಡ ಹುಡುಕಾಟಗಳಾಗಬೇಕು. ಈ ಮೆಟಲ್ ಇಂಥದ್ದಿದೆ ಅಂತ ಹೇಳ್ಬೋದು, ಅದು ಎಕ್ಸ್ರೇ ಮಷಿನ್ ಖಂಡಿತ ಅಲ್ಲ, ಅದು ಸ್ಕ್ಯಾನಿಂಗ್ ಮಷಿನ್ ಅಲ್ಲ. ಒಳಗಡೆ ಏನಿದೆ ಅಂತ ಹೇಳೋಕ್ಕೆ ಮೆಟಲ್ ಏನಾದರೂ ಇತ್ತು ಅಂತಂತಂದರೆ ಒಂದಷ್ಟು ಬೀಪಿಂಗ್ ಸೌಂಡ್ ಬರುತ್ತೆ, ಒಂದಷ್ಟು ವಿವರಗಳು ಲಭ್ಯ ಆಗ್ತವೆ. ಅದು ಬಿಟ್ಟರೆ ಇಂಥದ್ದೇ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತಾರೆ ಅಧಿಕಾರಿಗಳು. ಬನ್ನಿ, ನಮ್ಮ ಪ್ರತಿನಿಧಿ ಸೂರಜ್ ಅಲ್ಲಿದ್ದಂಥ ಅಧಿಕಾರಿಗಳನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡಿದ್ದಾರೆ, ನೋಡೋಣ.
ಶಿರೂರು ಗುಡ್ಡ ಕುಸಿತ ಪ್ರಕರಣ ಈಗಾಗಲೇ 5ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೂ ಸಹಿತ ಅನೇಕ ವಾಹನಗಳು ಪತ್ತೆಯಾಗಿಲ್ಲ. ಅದರಲ್ಲಿ ಪ್ರಮುಖವಾಗಿ ಬೆಂಜ್ ಲಾರಿ ಇಲ್ಲೇ ಇದೆ ಅಂತಲೂ ಸಹಿತ ಕಂಪನಿಯವರು ಲೊಕೇಶನ್ ಸಮೇತ ಮಾಹಿತಿಯನ್ನು ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದರು. ಆದರೆ ಇದುವರೆಗೂ ಇಲ್ಲಿ ಲಾರಿ ಪತ್ತೆ ಆಗಿಲ್ಲ. ಈ ವಿಚಾರವಾಗಿ ತನಿಖೆ ಮಾಡುವುದಕ್ಕೆ ತಜ್ಞರ ತಂಡ ಬಂದಿದೆ. ನೀವು ದೃಶ್ಯದಲ್ಲಿ ನೋಡಬಹುದು, ವಿತ್ ಮಿಷನ್ ಬಂದಿದ್ದಾರೆ. ಇದು ಪೂರ್ತಿಯಾಗಿ ಮೆಟಲ್ ಡಿಟೆಕ್ಟರ್ ವಿಚಾರ ಅಷ್ಟೇ ಅಲ್ಲದೆ ದೇಹಗಳು ಎಲ್ಲಾದರೂ ಆಸ್ಪಾಸ್ನಲ್ಲಿ ಇದ್ದರೆ ಅವು ಅದನ್ನು ಡಿಟೆಕ್ಟ್ ಮಾಡುತ್ತೆ. ಆ ವಿಚಾರವಾಗಿ ಈಗಾಗಲೇ ಇವರು ತಜ್ಞರು ಇದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸೋಣ. ಈಗ ನೀವು ಇಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀರಾ, ಏನಾದರೂ ಡಿಟೆಕ್ಟ್ ಆಯ್ತಾ ಅಂತ?
ನಾವು ಇದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ ಅಂತ ಹೇಳ್ತೀವಿ. Usually pipe lines, underground pipe lines detect ಮಾಡ್ತೀವಿ. ಅದು ಡ್ರೈ ಕಂಡೀಷನ್ ಸಾಯಿಲಲ್ಲಿ. ಬಟ್ ಇಲ್ಲಿ ಕಂಪ್ಲೀಟ್ಲಿ ವೆಟ್ ಇದೆ. ಡ್ರೈ ಕಂಡೀಷನಲ್ಲಿ ಅಪ್ ಟು 4 ಮೀಟರ್ ಡಿಟೆಕ್ಟ್ ಮಾಡುತ್ತೆ. ಇಲ್ಲಿ ವೆಟ್ ಆಗಿದ್ದರಿಂದ ಟೆಕ್ನಿಕಲಿ ಇದಕ್ಕೆ ತುಂಬ ಪ್ರಾಬ್ಲಮ್ ಬರ್ತಾ ಇದೆ. ಬಟ್ ಸ್ಟಿಲ್ ನಾವು ಮಲ್ಟಿಪಲ್ ಪಾಯಿಂಟ್ಸಲ್ಲಿ ರೀಡಿಂಗ್ ತಗೊಂಡಿದ್ದೀವಿ. ಅಲ್ಲಿಂದ ಮಲ್ಟಿಪಲ್ ರೀಡಿಂಗ್ಸ್ ಬಂದಿದೆ. ಬಟ್ ಅದು ಟ್ರಕ್ ಅಂತ ಹೇಳಲಿಕ್ಕಾಗಲ್ಲ. It can be rock, it can be any other metal or air gap. So ನಾವು ಜಸ್ಟ್ ಅದು ಮಾಡಿ ಇಲ್ಲಿ ಕೆಳಗೆ ಬಂದು ವೇಟ್ ಮಾಡ್ತಿದ್ವಿ. ಆರ್ ಇದನ್ನು ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ ನಾವು ಥಿಂಕ್ ಮಾಡ್ತಿದ್ವಿ. ಅಲ್ಲಿ ತನಕ ಅವರು ಅದು ಕಟ್ಟಿಂಗ್ ಎಲ್ಲ ಮಾಡ್ತಿದ್ದಾರೆ. ಸೊ that is
ಅಂದರೆ ಕಬ್ಬಿಣ ಇದೆ ಅಂತ ಗೊತ್ತಾಗ್ತಾ ಇಲ್ಲ ನಿಮಗೆ, ಕನ್ಫರ್ಮ್ ಆಗ್ತಾ ಇಲ್ಲ ಕಬ್ಬಿಣ ಇದೆ ಅಂತ?
ಇಲ್ಲ, ಅದು ಮಲ್ಟಿಪಲ್ ಪಾಯಿಂಟ್ಸ್ ಅಲ್ಲಿ ನೋಡಿ ನಾವು ಅದು ಜಾಯಿನ್ ಮಾಡಿ ಎಸ್ಟಿಮೇಟ್ ಮಾಡಬೇಕು, ಓಕೆ, ಆ ಟ್ರಕ್ಚರ್ ಶೇಪ್ ಅಲ್ಲಿ ಇದೆಯಾ ಅಂತ.
ಹಾಂ ಹಾಂ ಹಾಂ
ಅದು ಮಾಡಲಿಕ್ಕೆ ಅದೇ ಟೆಕ್ನಿಕಲಿ ಪಾಸಿಬಲ್ ಆಗ್ತಾ ಇಲ್ಲ because of wet condition.
ಯಾಕೆ wet condition?
Wet ಕಂಡೀಷನಲ್ಲಿ ಇದು ಎಫಿಷಿಯೆಂಟ್ ಆಗಿ ವರ್ಕ್ ಆಗೋದಿಲ್ಲ because of water particles.
Okay okay okay. ನಿಮ್ಮ ಅಂದಾಜು ಪ್ರಕಾರ ಏನಾದರೂ ಕಾರ್ ಇರುವಷ್ಟು ಏನಾದರೂ ನಿಮಗೆ ಮಾಹಿತಿ ಸಿಗ್ತಾ ಇದೆಯಾ ಅಲ್ಲಿ ಅಂತ?
ಇಲ್ಲ, ನಾ ಹೇಳಿದ ಹಾಗೆ ಇಲ್ಲಿ ತನಕ ಇಲ್ಲ, ಹೇಳಿ ಕನ್ಕ್ಲೂಡ್ ಮಾಡ್ಲಿಕ್ಕೆ ಆಗಲ್ಲ ಅದು.
ಕನ್ಕ್ಲೂಡ್ ಅಂದ್ರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಂದರೆ ಲಾರಿ ಅಂದರೆ ಅದು ಬೆಂಜ್, ಭಾರತ್ ಬೆಂಜ್ ಲಾರಿ ಅಂದರೆ ಮಿನಿಮಮ್ ಒಂದು 50ರಿಂದ 60 ಮೀಟರ್ ಆದರೂ ಇದ್ದೇ ಇರುತ್ತೆ ಅದು.
ವ್ಯಾಲ್ಯೂಸ್ ಇದೆ.
ಹಾಗಾಗಿ ಅಷ್ಟು ದೊಡ್ಡ ನಿಮ್ಗೆ ಏನಾದರೂ ಮಾಹಿತಿ ಸಿಗ್ತಾ ಇದೆನಾ? ಅಷ್ಟು ದೊಡ್ಡ ಲಾರಿ ಇರುವುದಾಗಿ ಏನಾದರೂ ನಿಮ್ಗೆ ಕನ್ಫರ್ಮೇಷನ್ ಸಿಗ್ತಾ ಇದೆನಾ ಅಂತ?
ಇಲ್ಲ ಇಲ್ಲ ಅಂತ ಹೇಳ್ಬೋದು. Because ನಾವು ಟೆಕ್ನಿಕಲಿ ಅದೇ ಪ್ರಾಬ್ಲಮ್ ಇದೆ, ವೆಟ್ ಕಂಡೀಷನ್ ಇದೆ. ಸೊ ಅದರಿಂದ ಬರುವ ಸಿಗ್ನಲ್ ನಮಗೆ ಜಡ್ಜ್ ಮಾಡ್ಲಿಕ್ಕೆ ಆಗಲ್ಲ.
ಅವರೇನೋ ಈಗಾಗಲೇ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಾಚರಣೆ ವೇಳೆಯಲ್ಲಿ ಇಲ್ಲಿ ಸುತ್ತಮುತ್ತಲು ಯಾವುದೇ ರೀತಿಯಾದಂಥ ವಾಹನಗಳಾಗಲಿ ಡೆಡ್ ಬಾಡಿಗಳಾಗಲಿ ಇರುವುದು ಕಷ್ಟ ಅಂತಲೂ ಹೇಳ್ತಾ ಇದ್ದಾರೆ. ಅವರ ಕಾರ್ಯಾಚರಣೆಯಲ್ಲಿ ಕೇವಲ ಕಬ್ಬಿಣವನ್ನು ಡಿಟೆಕ್ಟ್ ಮಾಡ್ತಾರೆ. ಆದರೆ ಕಬ್ಬಿಣವನ್ನು ಸಹಿತ ಇಲ್ಲಿ ಸರಿಯಾಗಿ ಡಿಟೆಕ್ಟ್ ಆಗಿ ಇದು ಲಾರಿನೇ ಇದೆ ಅಂತಲೂ ಸಹಿತ ಕನ್ಫರ್ಮ್ ಆಗ್ತಾ ಇಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಂಜುನಾಥ್ ಜೊತೆ ಸೂರಜ್ ಉತ್ತರೆ, TV9 Karwar.